ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರುನಾಡಿನ ಭೀಮಾ ನದಿಯ ತೀರದ ಕಪ್ಪು ಮಣ್ಣು, ನಮ್ಮ ರೈತರ ಶ್ರಮ, ಕನ್ನಡ ತಾಯಿಯ ಪ್ರೀತಿ, ಇದೇ ಕಲಬುರಗಿಯ ಭೂಮಿಯಲ್ಲಿ ಬೆಳೆದ ಭೀಮಾ ತೊಗರಿ ಬೇಳೆ. GI ಟ್ಯಾಗ್ ಪಡೆದ ಪ್ರಪಂಚದಲ್ಲೇ ಅತ್ಯುತ್ಕೃಷ್ಟವಾದ ತೊಗರಿ ಬೇಳೆ. ಕರ್ನಾಟಕ ಸರ್ಕಾರದ ಪ್ರಾಯೋಜಕತ್ವದಲ್ಲಿ Bhima Pulses ಎನ್ನುವ ಬ್ರ್ಯಾಂಡ್ ಅಡಿ ಲಭ್ಯವಿರುವ ಈ ತೊಗರಿ ಬೇಳೆಯ ಪ್ರತಿ ಧಾನ್ಯವು ಪೌಷ್ಟಿಕಾಂಶಗಳ ಆಗರವಾಗಿದ್ದು, ಕನ್ನಡ ನಾಡಿನ ಪ್ರತಿ ಕುಟುಂಬದ ಪ್ರತಿನಿತ್ಯದ ಆಹಾರದಲ್ಲಿ ಭೀಮಾ ತೊಗರಿ ಬೇಳೆಯನ್ನ ಬಳಸೋಣ. ಇದು ರುಚಿಯಲ್ಲಿ ಮಾತ್ರವಲ್ಲ, ನಮ್ಮ ಮಕ್ಕಳ ಬೆಳವಣಿಗೆಗೆ, ತಂದೆಯ ಶಕ್ತಿಗೆ, ತಾಯಿಯ ಆರೋಗ್ಯಕ್ಕೂ ಅತಿ ಮುಖ್ಯವಾಗಿದೆ. ರೈತರ ಪರಿಶ್ರಮ, ಈ ನೆಲದ ಉತ್ಕೃಷ್ಟತೆ, ತಾಯಿಯ ಕೈರುಚಿ, ಕನ್ನಡ ಪರಂಪರೆಯ ಆರೋಗ್ಯ, ವಿಶ್ವಮಾನ್ಯತೆಯ ಗುಣಮಟ್ಟದ ಸಮ್ಮಿಲನದೊಂದಿಗೆ ಬೇಯಿಸಿದಾಗ ಬೇಗನೆ ಮೃದುವಾಗುವ Bhima Pulses ಬಳಸಿ ಸಾಂಬಾರು, ರಸಂ, ಬಿಸಿಬೇಳೆ ಬಾತ್ಗಳನ್ನು ತಯಾರಿಸುವ ಮೂಲಕ ಈ ಕನ್ನಡ ರಾಜ್ಯೋತ್ಸವವನ್ನ ಸಂಭ್ರಮಿಸೋಣ. ಕನ್ನಡ ರಾಜ್ಯೋತ್ಸವದಂದು ನಿಮ್ಮ ಮನೆಯಲ್ಲಿ ಭೀಮಾ ತೊಗರಿಬೇಳೆ ಇದ್ದರೆ ಅಲ್ಲಿ ಕನ್ನಡದ ಹೆಮ್ಮೆ ಇದೆ, ಆರೋಗ್ಯವಿದೆ, ರೈತನ ಕನಸು ಜೀವಂತವಿದೆ, ನಾಡಿನ ಪ್ರೀತಿ ಇದೆ. ಕನ್ನಡ ನಾಡಿನ ಪ್ರತಿ ಅಡುಗೆ ಮನೆಯಲ್ಲಿಯೂ Bhima Pulses ಇರಬೇಕು. ಪ್ರತಿ ರಾಜ್ಯೋತ್ಸವದ ಊಟದಲ್ಲಿ ಆರೋಗ್ಯ, ಸಂತೋಷ, ಕನ್ನಡ ಕುಟುಂಬದ ಒಗ್ಗಟ್ಟು ತುಂಬಬೇಕು. GI ಟ್ಯಾಗ್ ಖಾತರಿ ಹೊಂದಿರುವ Bhima Pulses ಬಳಸಿ ಈ ಬಾರಿಯ ರಾಜ್ಯೋತ್ಸವ ಆಚರಿಸಿ. ಜೈ ಕರ್ನಾಟಕ!